ಸರ್, ಈಗ ಸರ್ಕಾರದ ವಿರುದ್ಧ ಕಿರಣ್ ಮಜುಂದಾರ್ ಶಾ ಮತ್ತೆ ಪೋಸ್ಟ್ ಮಾಡಿದ್ದಾರೆ. ಬೆಂಗಳೂರಿನ ರಸ್ತೆ ಗುಂಡಿ ಮತ್ತೆ ಕಣ್ಕಂಡಲ್ಲೆಲ್ಲ ಕಸ ಇದಾವೆ, ಚೀನಾ ಉದ್ಯಮಿಯೊಬ್ಬರು ಇದನ್ನು ಪ್ರಶ್ನೆ ಮಾಡಿದ್ದಾರೆ, ಯಾಕೆ ಬೆಂಗಳೂರು ರಸ್ತೆಗಳು ಹಾಳಾಗಿವೆ, ಕಣ್ಕಂಡಲ್ಲಿ ಯಾಕೆ ಇಂತಹ ಕಸದ ರಾಶಿ ಇದೆ?
ನಾನು ಅಂದ್ಕೊಂಡಿದ್ದೆ ಮುಖ್ಯಮಂತ್ರಿಗಳ ಡಿನ್ನರ್ ಮೀಟಿಂಗ್ನಲ್ಲಿ ರೈತರ ಆತ್ಮಹತ್ಯೆ ಚರ್ಚೆ ಆಗತ್ತೆ.
ಎಲ್ಲಿ
ರೈತರ ಆತ್ಮಹತ್ಯೆನಲ್ಲಿ ಕರ್ನಾಟಕ ನಂಬರ್ 2, ಅತಿವೃಷ್ಟಿ ಹಾನಿ ಚರ್ಚೆ ಆಗತ್ತೆ, ಬೆಂಗಳೂರನ್ನು ಮುಳುಗಡೆ ಆಗ್ತಿರೋದು, ಪಾಟ್ ಹೋಲು, ಟ್ರಾಫಿಕ್ ಸಮಸ್ಯೆಗಳು ಚರ್ಚೆ ಆಗ್ತವೆ ಅಂತ.
ಬೆಂಗಳೂರು
ನನಗೆ ಸಿಕ್ಕಿದ ಮಾಹಿತಿ ಇದು ಯಾವುದೂ ಚರ್ಚೆ ಆಗಿಲ್ಲ. ಗುತ್ತಿಗೆದಾರರು ಪತ್ರ ಬರೆದ ವಿಷಯವೂ ಚರ್ಚೆ ವಿಷಯ ಆಗಿಲ್ಲ. ನೋಡಪ್ಪ, ನಮ್ಮ ಸರ್ಕಾರಕ್ಕೆ ಅಪಮಾನ ಆಗ್ತಾಯಿದೆ, ನಾನು ಈ ಥರ ಆದರೆ ಒಂದು ಗಳಿಗೆಯೂ ಅಧಿಕಾರದಲ್ಲಿ ಇರಲ್ಲ ಅಂತ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೆ ಸಿದ್ದರಾಮಯ್ಯನವರು. ಹಾಗೇನೂ ಹೇಳಿಲ್ಲ. ಬದಲಿಗೆ ಬಿಹಾರದ ಎಲೆಕ್ಷನ್ಗೆ ನೀವು ತನುಮನ ಇದ್ದಿದ್ದೇ ದನ ಕೊಡಬೇಕು ಅಂಥೇಳಿ ಕಲೆಕ್ಷನ್ನಿಗೆ ಮೀಟಿಂಗ್ ಮಾಡಿದರು ಅಂತ ಸುದ್ದಿ ಬಂತು. ಅಂದರೆ ಅವರಿಗೆ ಕಿರಣ್ ಮಜುಂದಾರ್ ಶಾ ಏನು ಮಾತಾಡ್ತಾರೆ ಅನ್ನೋದು ಅವರಿಗೆ, ಈ ದಪ್ಪ ಚರ್ಮದವರಿಗೆ ನಾಟೋದಿಲ್ಲ. ಮೋಹನ್ ದಾಸ್ ಪೈ ಅವರೇನು ಮಾತಾಡ್ತಾರೆ ಅನ್ನೋದು ಇವರಿಗೆ ನಾಟೋದಿಲ್ಲ.
ಮೋಹನ್ ದಾಸ್ ಪೈ
ಜನಸಾಮಾನ್ಯರು ಹಿಡಿಸಾಪ ಆಗ್ತಾರೆ ಅನ್ನೋದು ಇವರಿಗೆ ಚರ್ಚೆ ವಿಷಯ ಅಲ್ಲ. ಬಿಹಾರದ ಎಲೆಕ್ಷನ್ಗೆ ಯಾರ್ಯಾರು ಎಷ್ಟೆಷ್ಟು ಕೊಡ್ತೀರಿ, ನೀನೆಷ್ಟು ಕೊಡ್ತೀಯಾ, ನೀನೆಷ್ಟು ಕೊಡ್ತೀಯಾ, ಕೊಡದೇ ಇದ್ದವೊಂದು ಅವನಿಗೆ ಹಾಗೆ ಒಂದು ಟಾಂಟ್ ಕೊಡೋದು, ನಿನ್ನ ಮಂತ್ರಿ ಸ್ಥಾನ ಬದಲಾಯಿಸ್ತೀವಿ, ಕಲೆಕ್ಷನ್ ಮಾಡು ಕೊಡು, ಕಲೆಕ್ಷನ್ ಮಾಡು ಕೊಡು. ಆ ಕಲೆಕ್ಷನ್ನಿಗೆ ಮೀಟಿಂಗ್ ಕರೆದಿದ್ದಾರೆ, ಕಾಸಿಗೆ ಮೀಟಿಂಗ್ ಕರೆದಿದ್ದಾರೆ ಅನ್ನೋದು ಕರ್ನಾಟಕಕ್ಕೆ ಒಂದು ಅಪಮಾನ. ಜಾಸ್ತಿ ಯಾರು ಕೊಡ್ತಾರೆ ಅವರಿಗೆ ದೊಡ್ಡ ಪೋರ್ಟ್ಫೋಲಿಯೋ. ಅದಕ್ಕಾಗಿ ಕೆಲವರು ಪೋರ್ಟ್ಫೋಲಿಯೋ ಉಳಿಸ್ಕೊಳ್ಳೋಕೆ ಕಲೆಕ್ಷನ್ ಮಾಡ್ತಿದ್ದಾರೆ. ಇನ್ನು ಕೆಲವರು RSS ವಿರುದ್ಧ ಮಾತಾಡ್ತಿರೋದು ಕೂಡ ಹಿಂಗಾದರೂ ಉಳ್ಕೊಳ್ಳೋಣ ಅಂತ. ನಮಗೆ ನಾವು ಡೊನೇಷನ್ನಲ್ಲೂ ಬರ್ತೀವಿ, ನಾವು ಈ ಥರ ಇದರಲ್ಲೂ ಬರ್ತೀವಿ ಅಂತೇಳಿ ಹೇಳಿ ಆ ಥರಕ್ಕೂ ಪ್ರಯತ್ನ ಮಾಡ್ತಿದ್ದಾರೆ.